ಸೂರ್ಯೋದಯ ಅಯ್ಯ ಅರುಣಾಚಲಂ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಸೇಂಟ್ ಥಾಮಸ್ ಆಸ್ಪತ್ರೆಗೆ ಬಿಸಿನೀರು ಸ್ನಾನ ಬೃಹತ್ ಬಾಯ್ಲರ್ ಕೊಡುಗೆ ನೀಡಿದರು ಮುಖ್ಯ ಪೋಷಕರಾದ ಎ ನರಸಿಂಹನ್ ಗ್ಯಾಂಟ್ ಯೋಜನೆಗಳ ರಾಜಾಜಿನಗರ ವಿಧಾನಸಭಾ ಅಧ್ಯಕ್ಷರು ಶ್ರೀರಾಮ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ವೆಂಕಟೇಶ್ ಅವರು ಮತ್ತು ಎಆರ್ಮುಗಮ್ ಪೋಷಕ ಶಿವಶಂಕರ ಚೌಡಯ್ಯ ಕಾರ್ಯದರ್ಶಿ ಎನ್ಇ ಸುಂದರ್ ಮುರಳಿ ಅಧ್ಯಕ್ಷರು ಮತ್ತು ಎಲ್ಲಾ ಟ್ರಸ್ಟಿಗಳು ಭಾಗವಹಿಸಿದರು ಅರುಣಾಚಲಂ ಅವರ ಹೆಸರಿನಲ್ಲಿ ಇದನ್ನು ಮಾಡ್ತಾ ಇದ್ದೀವಿ ಇಲ್ಲಿ ಈ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಂಥ ಮರ್ಸಿ ಓಮ್ನ ಎಲ್ಲ ಪದಾಧಿಕಾರಿಗಳಿಗೆ ಮೊಟ್ಟ ಮೊದಲಾಗಿ ಧನ್ಯವಾದಗಳು ಇದೇ ರೀತಿಯಲ್ಲಿ ಪ್ರತಿ ವರ್ಷವೂ ಪ್ರತಿಯೊಂದು ಸಂಸ್ಥೆಗೆ ಒಂದು ಸ್ಕೂಲ್ ಬಸ್ ಆಗ್ಬೋದು ಅಥವಾ ಯಾರಾದರೂ ಅಂಗವಿಕಲರಿಗೆ ಬೈಸಿಕಲ್ ಆಗ್ಬೋದು ಮತ್ತು ಬಡ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಆಗ್ಬೋದು ಮತ್ತು ಅವರಿಗೆ ಪುಸ್ತಕ ಆಗ್ಬೋದು ಯಾರಾದರೂ ಔಷಧಿ ಅಂದರೆ ಮೆಡಿಕಲ್ ಅಸಿಸ್ಟೆನ್ಸ್ ಬೇಕು ಅಂದವ್ರಿಗೆ ಔಷಧಿ ಮತ್ತು ಅವ್ರ ಹಾಸ್ಪಿಟ್ಲ್ ಇದಕ್ಕೋಸ್ಕರ ಅವ್ರಿಗೆ ಧನ ಸಹಾಯ ಆಗ್ಬೋದು ಈ ರೀತಿ ಅನೇಕ ಕಾರ್ಯಕ್ರಮಗಳು ಅಯ್ಯ ಅರುಣಾಚಲಂ ಅವರ ಹೆಸರಲ್ಲಿ ಮಾಡ್ಕೊಂಬರ್ತಾಯಿದ್ದೀವಿ ಅರುಣಾಚಲಂ ಅವರಂದರೆ ಈ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಅಂದರೆ ಕಾರ್ಮಿಕ ಉದ್ಯಮಿ ಅವರಿಂದ ಸಾವಿರಾರು ಕುಟುಂಬಗಳು ಅವರು ಒಂದು ಸಣ್ಣ ಒಂದು ಫ್ಯಾಕ್ಟ್ರಿಯನ್ನು ಆರಂಭಿಸಿ ಆ ಒಂದು ಫ್ಯಾಕ್ಟರಿಯಿಂದ ಸುಮಾರು ಸಾವಿರಾರು ಕುಟುಂಬಗಳು ಇವತ್ತಿನ ದಿನ ಬೆಂಗಳೂರಿನಲ್ಲಿ ಜೀವನ ಮಾಡ್ತಿದೆ ಸುಮಾರು ನೂರಾರು ಅವರಿಂದ ಫ್ಯಾಕ್ಟ್ರಿಗಳು ಇದಾಗಿದೆ ಆ ಫ್ಯಾಕ್ಟ್ರಿಗಳಲ್ಲಿ ಎಲ್ಲ ಉದ್ಯಮಿಗಳಲ್ಲಿ ಅರ್ಧ ಜನ ನಾವು ಇವಾಗ ಈ ಟ್ರಸ್ಟ್ನ ಮೆಂಬರ್ ಆಗಿದ್ದೀವಿ ಪ್ರತಿ ವರ್ಷವೂ ಅವರಿಗೆ ನಮ್ಮ ಒಂದು ಸಣ್ಣ ಸಣ್ಣ ಕಾಣಿಕೆ ಮೂಲಕ ಟ್ರಸ್ಟ್ ಗೆ ಇದು ಮಾಡಿ ಆ ಟ್ರಸ್ಟಿನ ಮುಖಾಂತರ ಈ ಎಲ್ಲಾ ಸೇವೆಗಳನ್ನು ಮಾಡ್ಕೊಂಡ್ ಬರ್ತಾ ಇದ್ದೀವಿ ಬರೆಯೋ ಬೇಕಾಗಿತ್ತು ಅದನ್ನು ಪ್ರೊವೈಡ್ ಮಾಡಿದ್ದು ಒಂದು ನೆಲೆ ಫೌಂಡೇಶನ್ ಅಂತ ಅವ್ರ ಮಕ್ಕಳನ್ನ ಡೈಲಿ ಸ್ಕೂಲ್ ತಗೋ ಕರ್ಕೊಂಡೋಗಿ ಕರ್ಕೊಂಡ್ ಬರೋದಕ್ಕೆ ಒಂದು ಬ್ಯಾ ವ್ಯಾನ್ ಬೇಕು ಅಂದ್ರು ಸ್ಕೂಲ್ ವ್ಯಾನ್ ಒಂದು ಇದು ಮಾಡಿಕೊಟ್ಟು ಆಮೇಲೆ ಈ ಅಂಧ ಮಕ್ಕಳಿಗೆ ಇದು ಬೇ ಅವರಿಗೆ ಕೆಲವೊಂದು ಇದು ಬೇಕು ಅಂದರೆ ಅವ್ರಿಗೆ ಮಾಡಿಕೊಟ್ಟು ಇಲ್ಲಿರ ನನ್ನ ಹತ್ರ ಒಂದು ಸೇವಾ ಸಾಧನ ಅಂತ ಆಶ್ರಮ ಓಲ್ಡ್ ಏಜ್ ಹೋಮ್ ಇದೆ ಅವರು ನಮಗೆ ಇವತ್ತಿನ ದಿನ ಅವರು ನಲ್ವತ್ತು ಜನ ಇದಾರೆ ನಮಗೆ ನಲ್ವತ್ತು ಜನ ಶೀಟು ಪೆಲ್ಲೋ ಪಿಲ್ಲೋ ಕವರ್ ಬೇಕು ಇವತ್ತು ನಾವು ಇದ್ದೀವಿ ಅದೇ ರೀತಿ ಸ್ಕೂಲ್ ಸ್ಕೂಲ್ ಮಕ್ಕಳಿಗೆ ಏಟೀನ್ ಕ್ಲಾಸ್ ಗೌರ್ಮೆಂಟ್ ಸ್ಕೂಲ್ಗೆ ಆರ್ ವಾಟರ್ ಫಿಲ್ಟರ್ ವಾಟರ್ ಫಿಲ್ಟರ್ ಬೇಕು ಅಂದ್ರೆ ಅಲ್ಲೊಂದು ವಾಟರ್ ಫಿಲ್ಟರ್ ನ ಸಿಸ್ಟಮ್ನ ತಾನೇ ಅಲ್ಲಿ ಪ್ರಾರಂಭ ಮಾಡಿ ಬಂದಿದ್ದೀವಿ ಇನ್ನೊಂದು ಪ್ರಕಾಶ್ ನಗರದಲ್ಲಿ ಇವಾಗ ಅಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ ಇವತ್ತು ಸಾಯಿಬಾಬಾ ಕಲ್ಯಾಣ ಮಂಟಪದಲ್ಲಿ ಶ್ರೀರಾಮ್ಪುರ ಸಾಯಿಬಾಬಾ ಕಲ್ಯಾಣ ಮಂಟಪದಲ್ಲಿ ನೂರಾರು ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡ್ತಿದ್ದೀವಿ ಸುಮಾರು ಒಂದು ಇಪ್ಪತ್ತಾರು ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ ಅನಂತರ ಐ ಎ ಎಸ್ ಸಿವಿಲ್ ಎಕ್ಸಾಮ್ ಬರೆಯೋರಿಗೆ ಮೂರು ಜನಕ್ಕೆ ನಮ್ಮ ಸಂಸ್ಥೆಯಿಂದ ಸ್ಪಾನ್ಸರ್ ಮಾಡ್ತಾ ಇದ್ದೀವಿ ಈ ರೀತಿ ಅನೇಕ ಸಮಾಜ ಸಮಾಜಕ್ಕೆ ಒಳ್ಳೇದಾಗುವಂತ ನಾವು ನನ್ನ ನಡ್ಸ್ಕೊಂಡ್ ಬರ್ತಾ ಇದೀವಿ ಮುಂದೆ ಮುಂದಕ್ಕೂ ಹೋಗ್ತೀವಿ ಪ್ರತಿ ವರ್ಷ ನಡ್ಸ್ಕೊಂಡ್ ಹೋಗ್ತಾ ಇದೀವಿ ಈ ನಮ್ಮ ಅಯ್ಯ ಸನ್ರೈಸ್ ಅರುಣಾಚಲ ಅಯ್ಯ ಅವರ ನಮ್ಮ ದ್ವಿತೀಯ ಪುತ್ರರು ನಮ್ಮ ಜೊತೆಗೆ ಬಂದಿದ್ದಾರೆ ಅವರು ನಮ್ಮ ಈ ಸಂಸ್ಥೆಯ ಪ್ಯಾಟರ್ನ್ ಆಗಿದ್ದಾರೆ ಇವ್ರ ಅಣ್ಣವರು ಇನ್ನೊಬ್ರು ಇದ್ದಾರೆ ಕಾರಣವಂತರಿಂದ ಬಂದಿಲ್ಲ ಅವರು ಚೀಫ್ ಪ್ಯಾಟರ್ನ್ ಆಗಿದ್ದಾರೆ ಸೊ ನಾವೆಲ್ಲರೂ ಅವರಿಂದ ಪ್ರತಿಫಲ ಹೊಂದಿದವರೇ ನಾವೆಲ್ಲ ಇವತ್ತಿನ ದಿನ ಈ ಟ್ರಸ್ಟ್ ಅಲ್ಲಿ ಮೆಂಬರ್ ಆಗಿ ಅವರಿಗೆ ಸೇ ಸಮಾಜಕ್ಕೆ ಸೇವೆ ಸಲ್ಲಿಸಬೇಕಂತ